ಸಿಹಿ ಕುಂಬಳಕಾಯಿನ ಬಳಸಿ ಒಂದು ಬಗೆಯ ವಿಶೇಷವಾದ ಕಡುಬಿನ ರೆಸಿಪಿನ ನಾವಿವತ್ತು ಮಾಡೋಣ. ಮಲೆನಾಡಿನಲ್ಲಿ ಹೆಚ್ಚಾಗಿ ಮಾಡುವಂಥ ಸಾಂಪ್ರದಾಯಿಕ ಕಡುಬು ಇದು. ಈ ಕಡುಬನ್ನ ಹೆಚ್ಚಾಗಿ ಹಬ್ಬಗಳಲ್ಲಿ ಮಾಡ್ತಾರೆ. ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೇನೆ ತುಂಬಾ ಡಿಫ್ರೆಂಟ್ ಆಗಿದೆ. ಅಕ್ಕಿ ತರಿ ಇದ್ರೆ ಸಾಕು, ಹಾಗೇನೆ ಒಂದು ಸಿಹಿ ಕುಂಬಳಕಾಯಿ ಎಲ್ಲ ಕಡೆನೂ ಸಿಗುತ್ತೆ. ಸೊ ಇದನ್ನ ಯೂಸ್ ಮಾಡಿಕೊಂಡು ಈ ಸ್ಪೆಷಲ್ ಆಗಿರುವಂಥ ಸಿಹಿ ಕುಂಬಳಕಾಯಿನ ಕಡುಬುನ ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಈ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಮತ್ತೆ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೋಟಿಫಿಕೇಶನ್ಗೋಸ್ಕರ ಕ್ಲಿಕ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಈ ಕಡುಬು ಮಾಡೋದಕ್ಕೆ ಮೊದಲು ಕುಂಬಳಕಾಯಿ ಬೇಕು. ಒಂದು ಪೂರ್ತಿ ಕುಂಬಳಕಾಯಿ ನಾನಿಲ್ಲಿ ತಗೊಳ್ತಾ ಇಲ್ಲ, ಅರ್ಧ ಕುಂಬಳಕಾಯಿ ಆದರೆ ಸಾಕಾಗುತ್ತೆ. ಅರ್ಧ ಕೆಜಿಯಷ್ಟು ಕುಂಬಳಕಾಯಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ಒಳಗಿರುವಂಥ ಬೀಜನೆಲ್ಲ ತೆಗೆದು ಈ ರೀತಿ ಸಿಪ್ಪೆ ತೆಕ್ಕೊಂಡು ರೆಡಿ ಮಾಡಿಟ್ಕೊಳ್ತೀನಿ. ಇದು ತುರಿದು ಹಾಕಬೇಕಾಗತ್ತೆ, ಸೊ ಹಾಗಾಗಿ ತುರಿದಿಟ್ಕೊಳ್ತೀನಿ. ಮಲೆನಾಡಿನಲ್ಲಿ ತುಂಬ ವಿಧದ ಕಡುಬುಗಳನ್ನು ಮಾಡ್ತಾರೆ. ಅದರಲ್ಲಿ ತುಂಬಾನೇ ಸ್ಪೆಷಲ್ ಈ ಸಿಹಿ ಕುಂಬಳಕಾಯಿ ಕಡುಬು. ಇದನ್ನ ಚೀನಿಕಾಯಿ ಕಡುಬು ಅಂತ ಕೂಡ ಹೇಳ್ತಾರೆ. ಎಲ್ಲ ಪೀಸಸ್ಗಳನ್ನು ನಾನು ಈ ರೀತಿ ತುರಿದಿಟ್ಕೊಳ್ತಾ ಇದ್ದೀನಿ. ಕಪ್ಪಿನ ಅಳತೆಯಲ್ಲಿ ಹೇಳೋದಾದ್ರೆ ಒಂದು 2 ಕಪ್ನಷ್ಟು ತುರಿ ಆಗಿದೆ. ಈಗ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಪಾತ್ರೆನ ತಗೋಬೇಕು. ಅದರಲ್ಲಿ ಅಕ್ಕಿ ತರಿನ ಹುರಿಬೇಕು. ಈ ಅಕ್ಕಿ ತರಿ ಮಿಷಿನಲ್ಲಾರು ಹಾಕಿಸ್ಬೋದು, ಇಲ್ಲಾಂದರೆ ಮೊದಲಿಗೆ ಅಕ್ಕಿನ ಹುರಿದು ಮಿಕ್ಸಿಲಾದರೂ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಬೋದು. 2 ಕಪ್ನಷ್ಟು ಅಕ್ಕಿ ತರಿನ ತಗೊಂಡಿದ್ದೀನಿ. ಮಷೀನಲ್ಲಿ ಅಕ್ಕಿ ಹಾಕ್ಸಿದ್ರೆ ಒಂದ್ಸಲ ಜರಡಿ ಮಾಡಿ ಸಣ್ಣಗಿರುವಂಥ ಹಿಟ್ಟನ್ನ ತೆಗೆದು ಒಂದೇ ರೀತಿಯಾಗಿರುವಂಥ ರವೆನ ತಗೋಬೇಕು. ಅವಾಗ ಕಡುಬು ತುಂಬಾನೇ ಚೆನ್ನಾಗಿ ಬರುತ್ತೆ. 2 ಕಪ್ನಷ್ಟು ರವೆನ ಹಾಕೊಂಡೀಗ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಗ್ಯಾಸ್ನ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡೇ ಹುರಿರಿ. ಖಾರ ಕಡುಬುಗಳಿಗೆ ಈ ರವೆನ ಹುರಿಯೋ ಅವಶ್ಯಕತೆ ಇರೋದಿಲ್ಲ, ಹಾಗೆ ಮಾಡ್ಬೋದು. ಆದರೆ ಇದು ಸಿಹಿ ಕಡುಬು ಆಗಿರೋದ್ರಿಂದ ಇದನ್ನ ಹುರಿಲೇಬೇಕು. ಬೆಲ್ಲದಲ್ಲಿ ಅಕ್ಕಿ ತರಿ ಹಾಕೋದ್ರಿಂದ ಅದು ಬೇಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಹಾಗಾಗಿ ಒಂದ್ಸಲ ಈ ರೀತಿ ಹುರಿದ್ಬಿಟ್ರೆ ಬೇಗನೆ ಬೇಯುತ್ತೆ ಅಂತ ಅಷ್ಟೇ ಇದನ್ನು ಹುರ್ಕೊಳ್ತಾ ಇರೋದು. ಈ ಅಕ್ಕಿ ತರಿನ ಈಗ ಚೆನ್ನಾಗಿ ಹುರಿದಾಗಿದೆ. ಬನ್ನಿ ಮುಂದಿನ ಪ್ರೊಸೆಸ್ ನೋಡೋಣ. ಮತ್ತೆ ಈ ರೀತಿ ಒಂದು ಕಡಾಯಿನ ತಗೊಳ್ಳಿ, ಅದಕ್ಕೆ ನೀರನ್ನ ಹಾಕೋಬೇಕು. ಮೊದಲಿಗೆ ಒಂದೇ ಕಪ್ಪಿನ ಅಳತೆಯಲ್ಲಿ ತೋರಿಸ್ತಿದ್ದೀನಿ. 2 ಕಪ್ಪು ರವೆಗೆ 3 ಕಪ್ಪಿನಷ್ಟು ನೀರನ್ನ ಈಗ ಹಾಕೊಳ್ತಾ ಇದ್ದೀನಿ. ಈ ನೀರು ಕುದಿಯೋಕೆ ಶುರು ಮಾಡಿದ್ಮೇಲೆ ನಾವು ತುರಿದಿಟ್ಕೊಂಡಿರುವಂಥ ಕುಂಬಳಕಾಯಿ ಅಥವಾ ಚೀನಿಕಾಯಿನ ಇದ್ರೊಳಗೆ ಹಾಕಬೇಕು. ನೀರು ಕುದಿ ಬರೋವರೆಗೂ ಕಾಯೋಣ. ನೋಡಿ, ಸ್ವಲ್ಪ ನೀರು ಬಿಸಿಯಾಗಿದೆ, ಕುದಿ ಬರ್ತದೆ. ಈ ಟೈಮಲ್ಲಿ ತುರಿದಿಟ್ಕೊಂಡಿರುವಂಥ ಕುಂಬಳಕಾಯಿನ ಇದ್ರೊಳಗೆ ಹಾಕ್ತಾ ಇದ್ದೀನಿ. 2 ಕಪ್ಪಿನಷ್ಟು ಕುಂಬಳಕಾಯಿ ತುರಿನ ಈಗ ಹಾಕೊಂಡಿದ್ದೀನಿ. ಕುಂಬಳಕಾಯಿ ಸ್ವಲ್ಪ ಬೇಯಬೇಕು, ಅದರಿಂದ ಈ ರೀತಿ ಬಿಸಿ ನೀರಿನಲ್ಲಿ ಇದನ್ನ ಬೇಯೋದಕ್ಕೆ ಇಡೋಣ. ಈ ಕುಂಬಳಕಾಯಿ ಬೇಯೋದಕ್ಕೆ ಜಾಸ್ತಿ ಟೈಮ್ ಹಿಡಿಯೋದಿಲ್ಲ. ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿ ಒಂದು 5 ನಿಮಿಷ ಇದನ್ನ ಬೇಯೋದಕ್ಕೆ ಇಡಿ.
5 ನಿಮಿಷದ ನಂತರ ಈಗ ಓಪನ್ ಮಾಡ್ತಾ ಇದ್ದೀನಿ. ಕುಂಬಳಕಾಯಿ ಬೆಂದಿದೆ, ತೋರಿಸ್ತಿದ್ದೀನಿ ನೋಡಿ, ಮೆತ್ತಗಾಗಿದೆ. ಕುಂಬಳಕಾಯಿ ಹೇಳ್ದ ಹಾಗೆ ಬೇಗನೆ ಬೇಯುತ್ತೆ, ಅದರಿಂದ ಇಷ್ಟು ಬೆಂದರೆ ಸಾಕು. ಬನ್ನಿ ಈಗ ಮುಂದಿನ ಪ್ರೋಸೆಸ್ ನೋಡೋಣ. ಈಗ ಇದಕ್ಕೆ 1 ಕಪ್ಪಿನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಕರಗೋದಕ್ಕೆ ಇಡ್ತಾ ಇದ್ದೀನಿ. ಅದೇ ಕುಂಬಳಕಾಯಿ ಏನು ಬೇಯೋದಕ್ಕೆ ಇಟ್ಟಿದ್ವಲ್ಲ ಅದರೊಳಗೆ ಇದನ್ನು ಹಾಕಿ ಕುದಿಸ್ಕೊಳ್ಬೇಕು. ಇದು ಆರ್ಗ್ಯಾನಿಕ್ ಬೆಲ್ಲ ಆಗಿರೋದ್ರಿಂದ ತುಂಬಾ ಕಪ್ಪಾಗಿದೆ. ಇದಿಲ್ಲ ಅಂದರೆ ನಾರ್ಮಲ್ ಬೆಲ್ಲ ಕೂಡ ನೀವು ಹಾಕೋಬೋದು. ಇದನ್ನ ಎಷ್ಟೊತ್ತು ಮಿಕ್ಸ್ ಮಾಡಬೇಕು ಅಂದರೆ ಬೆಲ್ಲ ಕರಗೋವರೆಗೂ ಒಂದು 5 ನಿಮಿಷ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನೋಡಿ ಈಗ ಬೆಲ್ಲ ಕರಗಿದೆ. ಹೀಗೆ ಬೆಲ್ಲ ಕರಗಿ ಒಂದು ಕುದಿ ಬಂದ ಮೇಲೆ ಇದಕ್ಕೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿನ ಹಾಕೋಬೇಕು. ಈ ತೆಂಗಿನಕಾಯಿ ಕೂಡ ಬೆಲ್ಲದಲ್ಲಿ ಸ್ವಲ್ಪ ಕುದಿಬೇಕು. ಈ ಕಡುಬಂತೂ ಬಿಸಿ ಬಿಸಿಯಾಗಿದ್ದಾಗ ತುಪ್ಪದಲ್ಲಿ ತಿಂದರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಬೆಲ್ಲದಲ್ಲಿ ಐರನ್ ಕಂಟೆಂಟ್ ಇರೋದ್ರಿಂದ ಹಿಂದಿನ ಕಾಲದಲ್ಲಿ ಸಿಹಿ ಅಡುಗೆಗಳನ್ನು ಹೆಚ್ಚಾಗಿ ಬೆಲ್ಲವನ್ನು ಉಪಯೋಗಿಸೇ ಮಾಡ್ತಿದ್ರು. ಹಾಕಿರುವಂಥ ತೆಂಗಿನಕಾಯಿ ಸ್ವಲ್ಪ ಇದರಲ್ಲಿ ಮಿಕ್ಸ್ ಆಗಿ ಒಂದು ಕುದಿ ಬಂದರೆ ಸಾಕು. ಈಗ ನೆಕ್ಸ್ಟ್ ನಾವು ಹುರಿದಿಟ್ಕೊಂಡಿರುವಂಥ ರವೆನ ಇದಕ್ಕೆ ಹಾಕೋಣ. ನಿಧಾನವಾಗಿ ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡಿ ಇದನ್ನು ಬೇಯಿಸ್ಕೋಬೇಕು. ರವೆ ಹುರಿದಿರೋದ್ರಿಂದ ಇದು ಗಂಟಾಗೋದಿಲ್ಲ. ನೀವು ಈ ಕಡುಬನ್ನು ಫಸ್ಟ್ ಟೈಮ್ ಮಾಡಿದ್ರೂ ಆರಾಮಾಗಿ ಯಾವುದೇ ಪ್ರಾಬ್ಲಮ್ ಇಲ್ಲದೆ ಮಾಡ್ಬೋದು. ಸೊ ನೋಡಿ, ಈಗ 2ನೇ ಕಪ್ ರವೆ ಕೂಡ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಗ್ಯಾಸ್ನ ಸಿಮ್ನಲ್ಲೇ ಇಟ್ಕೊಂಡಿರಿ. ಈ ಚೀನಿಕಾಯಿ ಕಡುಬನ್ನು ಬೇರೆ ಬೇರೆ ರೀತಿಯಲ್ಲಿ ಕೂಡ ಮಾಡ್ತಾರೆ, ಆದರೆ ಈಸಿಯಾಗಿರುವಂಥ ಮೆಥಡ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು 5 ನಿಮಿಷ ಈ ರೀತಿ ಬೇಯಿಸಿ ಮಿಕ್ಸ್ ಮಾಡಿದಾದಮೇಲೆ ಇದಕ್ಕೆ ಏಲಕ್ಕಿ ಪುಡಿನ ಹಾಕೋಬೇಕು. ಬರೀ ಏಲಕ್ಕಿನೇ ಪೌಡ್ರ್ ಮಾಡೋಕ್ಕಾಗಲ್ಲ, ಅದರಿಂದ ನಾನು ಸ್ವಲ್ಪ ಸಕ್ಕರೆನ ಹಾಕಿ ಇದನ್ನು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ನಷ್ಟು ಏಲಕ್ಕಿ ಪುಡಿನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಹಾಕಿರೋಂಥ ಏಲಕ್ಕಿ ಪುಡಿ ನೀಟಾಗಿ ಮಿಕ್ಸ್ ಆಗೋವರೆಗೂ ಒಂದ್ಸಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇನ್ನೊಂದು 3 ನಿಮಿಷ ಇದೇ ರೀತಿ ಮಿಕ್ಸ್ ಮಾಡಿ ಬೇಯಿಸ್ಕೊಂಡ್ರೆ ಸಾಕು. ಇದು ಆಲ್ಮೋಸ್ಟ್ ರೆಡಿ ಆಗೋದಕ್ಕೆ ಬಂದಿದೆ. ಇದನ್ನು ಬೇಯಿಸೋದಕ್ಕೆ ಮತ್ತೆ ಬಾಳೆ ಎಲೆ ಬೇಕಾಗುತ್ತೆ. ಈಗ ಕಡುಬು ಮಾಡೋದಕ್ಕೆ ಹಿಟ್ಟು ರೆಡಿಯಾಗಿದೆ. ಸಿಹಿ ಕಡುಬನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಈ ರೀತಿ ಕಟ್ ಮಾಡಿರುವಂಥ ಒಂದು ಬಾಳೆ ಎಲೆನ ತಗೋಬೇಕು. ಅದಕ್ಕೆ ಕೈಯಲ್ಲಿ ಸ್ವಲ್ಪ ನೀರನ್ನ ಹೆಜ್ಜಿಕೊಂಡು ನೀರಿಂದ ಈ ರೀತಿ ಸವರಿ, ಚಪಾತಿ ಹಿಟ್ಟು ತಗೊಳ್ತೀವಲ್ಲ ಅಷ್ಟು ಹಿಟ್ಟನ್ನು ಈ ರೀತಿ ಕೈಯಿಂದ ತಗೊಂಡು ಸ್ವಲ್ಪನೇ ನೀರಿನಲ್ಲಿ ಕೈ ಹೆಜ್ಜಿಕೊಂಡು ಈ ರೀತಿ ತಟ್ಟಿ, ಇದಕ್ಕೆ ಯಾವುದೇ ಎಣ್ಣೆ ಯೂಸ್ ಮಾಡೋ ಹಾಗಿಲ್ಲ. ಹಾಗೆ ಈ ರೀತಿ ಫೋಲ್ಡ್ ಮಾಡಿ ಬೇಯೋದಕ್ಕಿಟ್ರೆ ಆಯಿತು. ಈ ರೀತಿ ಬಾಳೆ ಎಲೆ ಸಿಕ್ಕಿಲ್ಲ ಅಂದರೆ ಇಡ್ಲಿ ಪ್ಲೇಟ್ನಲ್ಲೇ ಇಟ್ಟು ಇದನ್ನು ಬೇಯಿಸಿ. ಇದನ್ನು ಅರಿಶಿಣದ ಎಲೆಯಿಂದ ಕೂಡ ಮಾಡ್ತಾರೆ. ಅರಿಶಿಣದ ಎಲೆ ಸಾಮಾನ್ಯವಾಗಿ ಈ ಕಡೆ ಸಿಗೋದಿಲ್ಲ, ಹಾಗಾಗಿ ಇದನ್ನು ಬಾಳೆ ಎಲೆಯಿಂದ ಕೂಡ ಮಾಡ್ಬೋದು. ಅದರಿಂದನೇ ನಿಮಗೆ ಬಾಳೆ ಎಲೆಯಲ್ಲಿ ತೋರಿಸ್ತಾ ಇದ್ದೀನಿ. ಎಲೆನೆಲ್ಲ ಮೊದಲೇ ಕಟ್ ಮಾಡಿ ಈ ರೀತಿ ರೆಡಿ ಮಾಡಿಕೊಂಡ್ರೆ ಎಲ್ಲನೂ ಒಟ್ಟಿಗೆ ತಟ್ಟಿ ಒಂದೇ ಸಲ ಬೇಯೋದಕ್ಕೆ ಇಡ್ಬೋದು. ಇಡ್ಲಿ ಪಾತ್ರೆಯಲ್ಲಿ ಆದರೂ ಬೇಯಿಸ್ಬೋದು, ಇಲ್ಲಾಂದರೆ ಕುಕ್ಕರ್ನಲ್ಲಿ ಒಂದು ಬೌಲ್ನಲ್ಲಿಟ್ಟು ಹಾಗೆ ಬೇಕಾದರೂ ಬೇಯಿಸ್ಬೋದು. ದೀಪಾವಳಿ ಟೈಮಲ್ಲಿ ಹೆಚ್ಚಾಗಿ ಇದನ್ನು ಮಲೆನಾಡು ಸೈಡಲ್ಲಿ ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ಸ್ಪೆಷಲ್ ರೆಸಿಪಿ ಅಂತಲೇ ಹೇಳ್ಬೋದು, ಟ್ರೆಡಿಷ್ನಲ್ ರೆಸಿಪಿ. ಈ ರೀತಿ ಎಲ್ಲದನ್ನು ತಟ್ಟಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಒಂದು ಇಡ್ಲಿ ಪಾತ್ರೆನ ತಗೊಳ್ಳಿ.
ಈ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಒಂದೇ ಒಂದು ಪ್ಲೇಟ್ನ ಹಾಕಿ ಅದ್ರ ಮೇಲ್ಗಡೆ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಎಲೆಯಲ್ಲಿ ಫೋಲ್ಡ್ ಮಾಡಿ ಇಟ್ಟಿರುವಂಥ ಕಡುಬುಗಳನ್ನೆಲ್ಲ ಇದ್ರ ಮೇಲ್ಗಡೆ ಈ ರೀತಿ ಇಡೋಣ. ಗ್ಯಾಸ್ ಈಗ ಮೀಡಿಯಂ ಫ್ಲೇಮ್ನಲ್ಲಿದೆ. ನಾವು ರೆಡಿ ಮಾಡಿ ಇಟ್ಕೊಂಡಿರುವಂಥ ಅಷ್ಟು ಕಡುಬುಗಳನ್ನು ಈ ರೀತಿ ಇಟ್ಟು ಬೇಯೋದಕ್ಕೆ ಇಡಬೇಕು. ಇದು ಬೇಯೋದಕ್ಕೆ ಸುಮಾರು ಒಂದು 20 ನಿಮಿಷ ಕರೆಕ್ಟಾಗಿ ಬೇಕಾಗುತ್ತೆ. ಇಡ್ಲಿ ಪಾತ್ರೆನ ಮುಚ್ಚಿ ಈಗ ಬೇಯೋದಕ್ಕೆ ಇಡ್ತಾ ಇದ್ದೀನಿ. ಇದು ಬೇಯೋವರೆಗೂ ನಾವು ಕಾಯೋಣ. 20 ನಿಮಿಷಗಳ ನಂತರ ತೆಗೆದು ನೋಡೋಣ. ಬನ್ನಿ, ಈಗ 20 ನಿಮಿಷ ಆಗಿದೆ, ಓಪನ್ ಮಾಡಿ ನೋಡೋಣ. ಓಪನ್ ಮಾಡಿದ ತಕ್ಷಣವೇ ಏಲಕ್ಕಿ ಪುಡಿ, ಬೆಲ್ಲ ಹಾಗೆಯೇ ಕುಂಬಳಕಾಯಿ ವಾಸನೆ ತುಂಬಾ ಘಮ ಘಮ ಅಂತ ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಈಗ ಓಪನ್ ಮಾಡಿ ನೋಡೋಣ ಟೇಸ್ಟ್ ಯಾವ ಥರ ಇರುತ್ತೆ ಅಂತ. ಈ ಕಡುಬನ್ನು ಆದಷ್ಟು ಬಿಸಿ ಇರುವಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಹಾಗಾಗಿ ಬಿಸಿ ಇರುವಾಗಲೇ ಇದನ್ನು ಸರ್ವ್ ಮಾಡಿ ನೋಡಿ. ಓಪನ್ ಮಾಡ್ತಾ ಇದ್ದೀನಿ. ತುಂಬಾ ತೆಳುವಾಗಿರೋದ್ರಿಂದ ಬೇಗನೆ ಬೆಂದಿದೆ. ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ. ನೀವು ಕೂಡ ಇದನ್ನು ಬಿಸಿ ಬಿಸಿಯಾಗಿದ್ದಾಗಲೇ ಸರ್ವ್ ಮಾಡಿ. ಬನ್ನಿ ಈಗ ಸರ್ವ್ ಮಾಡೋಣ. ಈ ಕಡುಬನ್ನು ಅರಿಶಿನದ ಎಲೆ ಏನಾದರೂ ಸಿಕ್ಕರೆ ಅದರಲ್ಲಿ ಮಾಡಿ, ಟೇಸ್ಟ್ ಅಂತೂ ಇನ್ನೂ ಜಾಸ್ತಿ ಆಗುತ್ತೆ. ಇದನ್ನು ಬಾಳೆ ಎಲೆ ಜೊತೆಗೆ ಸರ್ವ್ ಮಾಡ್ಬೋದು ಅಥವಾ ಬಾಳೆ ಎಲೆ ತೆಗೆದು ಹಾಗೇನೆ ಸರ್ವ್ ಮಾಡ್ಬೋದು. ಬಾಳೆ ಎಲೆಯಲ್ಲಿ ಬಿಸಿ ಬಿಸಿಯಾಗಿರುವಾಗಲೇ ಇದ್ರ ಮೇಲ್ಗಡೆ ತುಪ್ಪ ಹಾಕಿ ತಿಂದರೆ ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಮಲೆನಾಡಿನ ಸ್ಪೆಷಲ್ ತಿಂಡಿಯಾದ ಚೀನಿಕಾಯಿ ಕಡುಬು ಅಥವಾ ಸಿಹಿ ಕುಂಬಳಕಾಯಿ ಕಡುಬಿನ ರೆಸಿಪಿನ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಸಾಂಪ್ರದಾಯಿಕ ರೆಸಿಪೀಸ್ಗೋಸ್ಕರ ನನ್ನ ಚಾನಲ್ನ ನೋಡೋದನ್ನು ಮಾತ್ರ ಮರಿಬೇಡಿ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಈ ರೆಸಿಪಿನ ನೀವು ಕೂಡ ಖಂಡಿತ ಟ್ರೈ ಮಾಡಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you.